ಅಚ್ಚುಕಟ್ಟಾಗಿ ಯಾವುದೇ ಜಿಲ್ಲಾ ಸಮ್ಮೇಳನಗಳಿಗೂ ಕೂಡ ಕಡಿಮೆ ಇಲ್ಲದಂತೆ ಆತಿಥ್ಯ, ಸ್ವಾಗತ, ವೇದಿಕೆ, ಮೆರವಣಿಗೆ ಎಲ್ಲದರಲ್ಲೂ ಕೂಡ ಶಿಸ್ತಿನಿಂದ ಅತ್ಯಂತ ಪ್ರೀತಿಯಿಂದ ಒಳ್ಳೆಯ ಭೋಜನವನ್ನು ಕೂಡ, ಊಟದ ವ್ಯವಸ್ಥೆಯನ್ನು ಕೂಡ ಹಲಗೇರಿಯ ಗ್ರಾಮಸ್ಥರು ಮಾಡಿದ್ದಾರೆ. ಇದಕ್ಕಾಗಿ ಮೊಟ್ಟ ಮೊದಲಿಗೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲರ ಪರವಾಗಿ ಹಲಗೇರಿ ಗ್ರಾಮಸ್ಥರಿಗೆ ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅತ್ಯಂತ ಅದ್ಭುತವಾಗಿ ಸದಾಕಾಲ ನೆನಪಿನಲ್ಲಿ ಇಡಬೇಕು ಆ ರೀತಿಯಾಗಿ ಸಮ್ಮೇಳನವನ್ನ ಕಟ್ಟಿಕೊಟ್ಟಿದ್ದೀರಿ. ಹಲಗೇರಿಯ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇವತ್ತು ನಾನು ನನಗೆ ರಾಜಶೇಖರ್ ಅಂಗಡಿಯ ಬದುಕು ಮತ್ತು ಸಂಘಟನೆ ಬಗ್ಗೆ ಮಾತನಾಡಲಿಕ್ಕೆ ಇಲ್ಲ, ನಿಜವಾಗಿ ಅದು ಯಾವ ಪುಸ್ತಕವನ್ನು ಬರೆದಿಲ್ಲ. ಅನೇಕ ಬಾರಿ ನಾನು ಆನಂದ್ ತಿರುಪೇಟೆಯವರು ಕೂಡ ಮಾತಾಡ್ತಿದ್ವಿ. ಕೇವಲ ಬರೆಯುವವರು ಮಾತ್ರ, ಬರೆಯುವವರಿಂದ, ಲೇಖಕರಿಂದ, ಸಾಹಿತಿಗಳಿಂದ, ಕವಿಗಳಿಂದ ಮಾತ್ರ ಕನ್ನಡ ಉಳಿತಿದೆ, ಅವರು ಮಾತ್ರ ಸಾಹಿತ್ಯ ಪರಿಷತ್ತಿನ ಕೆಲಸ ಮಾಡಬಲ್ಲರು ಅನ್ನೋದು ಬಹಳ ದೊಡ್ಡ ಕಲ್ಪನೆ, ದೊಡ್ಡ ತಪ್ಪು ಕಲ್ಪನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಕನ್ನಡದ ಕೆಲಸವನ್ನ ಮಾಡಬೇಕು, ಕನ್ನಡದ ಕನ್ನಡವನ್ನು ಸಾಂಸ್ಕೃತಿಕವಾಗಿ ಕಟ್ಟಬೇಕು, ಕನ್ನಡಕ್ಕೆ ಸಮಸ್ಯೆಯಾದಾಗ ಧ್ವನಿ ಎತ್ತಬೇಕು ಅನ್ನುವ ಮನೋಭಾವದ ಯಾವುದೇ ಪ್ರಜ್ಞಾವಂತ ನಾಗರಿಕನು ಕೂಡ ಅತ್ಯಂತ ಸಮರ್ಥವಾಗಿ ಕನ್ನಡದ ಕೆಲಸವನ್ನ ಮಾಡಬಲ್ಲ ಅನ್ನುವಂಥದ್ದು, ಕನ್ನಡದ ಕೆಲಸವನ್ನ ಮಾಡಬಲ್ಲ ಅನ್ನುವಂಥದ್ದು. ರಾಜಶೇಖರ್ ಅಂಗಡಿ ಮೇಲ್ನೋಟಕ್ಕೆ ಒಬ್ಬ ಒರಟನ ಹಾಗೆ, ಆದರೆ ಆಳದಲ್ಲಿ ಎಲ್ಲರಿಗೊಂದಿಗೂ ಬರೆಯುವಂತಹ ನಿಷ್ಕಲ್ಮಶವಾದ ಪ್ರೀತಿಯನ್ನು ಹಂಚುವಂತಹ ತನ್ನ ಸ್ವಭಾವದಿಂದ ಕೊಪ್ಪಳ ಜಿಲ್ಲೆಯಾದ್ಯಂತ ಬಹಳ ಮನೆ ಮಾತಾಗಿದ್ದ. ಭಾಷೆ, ನೆಲ, ಜಲ, ಸಂಸ್ಕೃತಿ, ನಾಡು ನುಡಿಯ ಹೋರಾಟಗಳಿಗೆ ಮತ್ತು ಆ ಪ್ರಜ್ಞೆಯನ್ನ ಜಾಗೃತಗೊಳಿಸುವ ಕೆಲಸ ಈಗಾಗಲೇ ಹೇಳಿದಾಗೆ ಕೇವಲ ಸಾಹಿತಿ, ಕಲೆ, ಕವಿ ಕವಿಗಳ ಕೆಲಸ ಮಾತ್ರ ಅಲ್ಲ, ಅದು ಪ್ರತಿಯೊಬ್ಬ ಕೆಲಸ ಕನ್ನಡದ ಕಾರ್ಯವನ್ನು ಮಾಡಬೇಕು ಅಂತ ಹಂಬಲಿಸುವಂತಹ ಮೈಸೂರು ಭಾಗ್ಯದಲ್ಲಿ ಮಾಡ್ತಾ ಇರುವಾಗ ಹೈದರಾಬಾದ್ ನವಾಬರ ಪೋಷಣೆಯೊಂದಿಗೆ ಹೈದರಾಬಾದ್ ಸಾಹಿತ್ಯ ಸಂಘ, ಕನ್ನಡ ಸಾಹಿತ್ಯ ಸಂಘ ಅನ್ನುವಂಥ ಸಂಘಟನೆಯು ಕೂಡ ಒಂದು ಇತ್ತು ಇಲ್ಲಿ. ಹತ್ತೊಂಬತ್ತು ನೂರ ಐವತ್ತರ ಪೂರ್ವದಲ್ಲಿ ಹೈದರಾಬಾದ್ ಕನ್ನಡ ಸಾಹಿತ್ಯ ಸಂಘ ಇಲ್ಲಿ ಕೆಲಸ ಮಾಡ್ತಾ ಇತ್ತು. ಆ ಕನ್ನಡ ಸಾಹಿತ್ಯ, ಆ ಹೈದರಾಬಾದ್ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಕೂಡ ನಡೀತಾ ಇದ್ವು. ಆ ಸಮ್ಮೇಳನದ ವಿಶೇಷತೆಗಳು ಏನಾಗಿತ್ತು ಅಂದ್ರೆ, ಹೈದರಾಬಾದ್ ನವಾಬರ ಆಳ್ವಿಕೆಗೆ ತೆಲಂಗಾಣ, ಇಂದಿನ ಮರಾಠವಾಡ, ವಿದರ್ಭ, ಕನ್ನಡದ ಈ ನಮ್ಮ ಕಲ್ಯಾಣ ಕರ್ನಾಟಕದ ಪ್ರದೇಶಗಳು ಈ ಎಲ್ಲ ಒಳಪಟ್ಟಿದ್ದರಿಂದ ಇಲ್ಲಿ ಸಹಜವಾಗಿ ಉರ್ದು, ತೆಲುಗು, ಮರಾಠಿ, ಕನ್ನಡ ಈ ಎಲ್ಲ ಬಹುಭಾಷಾ ಕವಿಗೋಷ್ಠಿಗಳು ಆಗ ನಡೀತಾ ಇದ್ವು. ಅಂತಹ ಹೈದರಾಬಾದ್ ಕನ್ನಡ ಸಾಹಿತ್ಯ ಸಮ್ಮೇಳನಗಳ ಮೂಲಕವೇ ಹೊರಬಂದಂತಹ ಒಬ್ಬ ದೊಡ್ಡ ದೊಡ್ಡ ಪ್ರತಿಭೆ ಅಂದ್ರೆ ನಮ್ಮ ರಾಯಚೂರಿನ ಶಾಂತರಸರು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.